ಈಗ ಯಾರ್ಯಾರೋ ನಮ್ಗೆ ಹಾಕಿದ್ರು ನಮ್ಗೆ ಹಾಕಿದ್ರು ಅಂತ ಟಿ ವಿ ಮಾಧ್ಯಮದಲ್ಲಿ ಭಾಳ ಕೇಳ್ತಾ ಇದ್ದೀರಿ ನಾನೇ ಕೇಳ್ತಾ ಇರೋದು ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ ನೀವು ಆಗಿದ್ದರೆ ಪೊಲೀಸ್ಗೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಕಾನೂನು ಕ್ರಮ ಕೈಕೊಳ್ಳೋಕ್ಕೆ ಬೇರೆ ಬೇಕಾದಷ್ಟು ಸಾಧನಗಳು ಇದ್ವಲ್ಲ ನಾನು ಕೇಳೋದು ಆಮೇಲೆ ಏನೇ ಹಾಕಿದ್ರು ಕೂಡ ಈ ರೀತಿ ಚಿಪ್ಪರೆ ಹಿಂಸೆ ಮಾಡಿ ಕೊಲೆ ಮಾಡ್ತಕ್ಕಂಥದ್ದು ಉತ್ತರವೇ ನನ್ನ ಪ್ರಶ್ನೆ ಅವರಿಗೆ ಯಾರು ಕೇಳ್ತಿದ್ದಾರೆ ಏನು ಹಾಕಿದ್ದಾರೆ ಹಾಕಿದ್ದಾರೆ ಅಂತ ಹಾಕಿದರೆ ಇದು ಉತ್ತರವೇ ನೀವು ಬೇರೆ ರೀತಿಯಿಂದ ನೀವು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು ಬೇರೆ ಇನ್ಯಾದ ರೀತಿಯಿಂದ ನೀವು ಮಾಡ್ಬೋದಾಗಿತ್ತು ಈಗ ಒಬ್ಬೊಬ್ಬರು ಏನೇನು ಹೇಳ್ತಾರೆ ಅಂದರೆ ನಮ್ಮಲ್ಲಿ ಉತ್ತರ ಇಲ್ಲ ನಮಗೇನು ಗೊತ್ತಿಲ್ಲ ಹಾಕಿದಾನೋ ಇಲ್ಲ ಅಂತಲೂ ಗೊತ್ತಿಲ್ಲ ನೀವು ಆ ಟೈಮ್ನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಾ ನೀವು ಈ ಥರ ಕ ಕಾನೂನನ್ನು ತಮ್ಮ ಕೈ ತಗೊಂಡು ಚಿತ್ರಹಿಂಸೆ ಮಾಡಿ ಒಂದು ಸಂಸಾರನ ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ತಕ್ಕಂಥದ್ದು ಏನಿತ್ತು ನನ್ನ ಪ್ರಶ್ನೆ ಈಗ ಇವು ನಮ್ಮ ಮನೆತನ ಪೂರ್ತಿ ಎಲ್ಲ ಹಾಳಾಗೋಗಿದೆ ಇದ್ದ ಮಗ ನೋಡ್ಕೊಳಕ್ಕೆ ಯಾರೂ ಇಲ್ಲ ಆಸನೆ ಇಲ್ಲ ವಯಸ್ಸಾದ ತಂದೆ ತಾಯಿಗಳಿದ್ವಿ ವಯಸ್ಸಾದ ತೊಂಬತ್ತೆಂಟು ವರ್ಷದ ಅಜ್ಜಿ ಇದೆ ಅದನ್ನು ನೋಡ್ಕೊಳರು ಯಾರು ಈಗ ಆ ಹೆಣ್ಣು ಇಪ್ಪತ್ತೈದು ವರ್ಷದ ಹುಡುಗೆ ನಿಮ್ಮಂಗೇನೇ ಆಕಿನ ಹುಡುಗೆ ಇಪ್ಪತ್ತು ಸಣ್ಣ ಹುಡುಗಿ ಆಕೆ ಜೀವನ ಹೆಂಗೆ ಜೀವನದ ಬಗ್ಗೆ ನೀವೇನಾರು ಯೋಚನೆ ಮಾಡಿದ್ದೀರಾ ನಾನು ಕೇಳ್ತಾರೆ ಅದು ಅವಳ ಭವಿಷ್ಯ ಏನು ಮಾಡಬೇಕು ಪ್ರೆಗ್ನೆಂಟ್ ಇದ್ದಾಳೆ ಇದರ ಬಗ್ಗೆ ದಯಮಾಡಿ ತಾವೆಲ್ಲರೂ ಚಿತ್ರ ಏನು ಇದ್ದೀರಿ ಅವರೆಲ್ಲ ಇದ್ದೀರಿ ತಾವು ಕೂಡ ಈ ಕಡೆನೂ ಕೂಡ ಒಂದು ತಾವು ಈ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ ಇದು ಈ ಥರದ ನೀವು ತಾಯಿ ಸ್ಥಾನದಲ್ಲಿದ್ದೋ ಹೆಂಡತಿ ಸ್ಥಾನದಲ್ಲಿದ್ದೋ ನೀವು ಇದನ್ನು ಮಾಡಿರಿ ಅಂತ ನಾವು ಕೇಳ್ತಾ ಇರೋದು ಅಷ್ಟೇ ಜೀವ ಹೋದ್ಮೇಲೆ ಆರೋಪ ಮಾಡೋದು ಆರೋಪ ಮಾಡ್ತಿದ್ದಾರೆ ಅದೇ ಜೀವ ಮೇಲೆ ಅದು ಕೂಡ ಚಿತ್ರ ಹಿಂಸೆ ಕೊಟ್ಟು ಮಾಡಿ ಈ ಥರ ಅಮಾನುಷ ಕೃತ್ಯ ಮಾಡಿ ಅದನ್ನು ನೀವು ಅದನ್ನು ಸಮರ್ಥಿಸಿರಿ ಅಂತಂದ್ರೆ ನಾವು ಏನು ಹೇಳೋಣ ಯಾರ ಹತ್ರ ಇದು ಮಾನವೀಯತೆ ಯಾರ ಹತ್ರ ಇದೆ ಕಾನೂನಿತ್ತು ಕೋರ್ಟ್ ಇತ್ತು ಕಚೇರಿ ಇತ್ತು ಇದೆಲ್ಲ ಬಿಟ್ಬಿಟ್ಟು ಈ ಥರ ಈ ಯಾವ ಇದು ಯಾವ ಮನುಷ್ಯ ಮಾಡತಕ್ಕಂಥ ಕೃತ್ಯ ಇದು ಅಂತ ನನ್ನ ಪ್ರಶ್ನೆ ಹಾಂ ಎಂಥ ಎಂಥ ರಾಕ್ಷಸ ಪ್ರವೃತ್ತಿ ಇದು ಹಾಂ ಈ ಪ್ರವೃತ್ತಿಗೆ ಸಮರ್ಥನೆ ಮಾಡ್ಕೊತಿದ್ದಾರಲ್ಲ ಇದಕ್ಕೆ ಏನು ಹೇಳಬೇಕು ಈ ಜನರಿಗೆ ಅಂತ ಅವರಿಗೆ ಅಣ್ಣ ತಂಗಿ ಅಕ್ಕ ತಂಗಿ ಯಾರು ಇದಾರೋ ಇಲ್ವೋ ಅವರಿಗೆ ನಾನು ಅವನು ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಿದರೆ ಅದನ್ನು ಪೊಲೀಸ್ ಕೌಂಟೀನ್ ಕೋರ್ಟ್ ಶಿಕ್ಷೆ ಆಗಿದ್ದರೆ ಅದನ್ನು ಸಮರ್ಥನೆ ನಾವು ಮಾಡ್ಕೊತಿರ್ಲಿಲ್ಲ ಅವನು ಅನ್ಭವಿಸೋಕೆ ನಾವು ಅನ್ವಯಿಸ್ ಹೋಗು ಅಂತ ಹೇಳ್ತಿದ್ದೆ ನಾನು ನಾನು ಕಾನೂನು ಪರಿಪಾಲಕನ ಆಗಿದ್ದರಿಂದ ನಾನು ಆ ಮಾತನ್ನು ಅವನಿಗೆ ಹೇಳಿ ಅದನ್ನು ಶಿಕ್ಷೆ ಅನುಭವಿಸ್ಕೊಂಬ ಹೋಗು ಅಂತ ಹೇಳ್ತಿದ್ದೆ ಅದು ಬಿಟ್ಬಿಟ್ಟು ಯಾರು ಇಲ್ಲಿ ಜಾಗದಲ್ಲಿ ಅಮಾನುಷವಾಗಿ ಚಿತ್ರ ಹಿಂಸೆ ಮಾಡಿ ಈ ಅನಾ ನಮ್ಗೆ ಹಿಂಸೆ ಕೊಟ್ಟು ಸಾಯಿಸುವಂಥದ್ದು ಇದು ಯಾವ ಧರ್ಮ ಯಾವ ಚಿತ್ರಧರ್ಮದ ಧರ್ಮ ಇದು ಚಿತ್ರ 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 ಮಾ ಚಿತ್ರ ಮಾಧ್ಯಮದ ಚಿತ್ರ ಏನು ಹೇಳಬೇಕಿದ್ದಕ್ಕೆ ನನಗೆ ಚಿತ್ರರಂಗದವರೇ ಉತ್ತರ ಕೊಡಬೇಕಿದ್ದಕ್ಕೆ ಏನು ನೀವು ಇದ್ದೀರಿ ನಟ ನಟಿಯರಿರ್ಬೋದು ನಾ ಯಾರು ಕಲಾವಿದರು ಇದನ್ನು ನೀವು ಇದನ್ನೇ ಈ ರೀತಿ ನನ್ನ ಸ್ಥಾನದಲ್ಲಿದ್ದು ಕೂಡ ಯೋಚನೆ ಮಾಡಿ ನನ್ನ ಸೊಸೆ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ ನನ್ನ ಹೆಂಡತಿ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ ನನ್ನ ತಾಯಿ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ ಅದು ಮಾಡಿ ನೀವು ಯಾವ ರೀತಿ ಸಮರ್ಥನೆ ಮಾಡಬೇಕು ಯಾವ ರೀತಿ ಮಾಡಬೇಕಂಥದ್ದು ತಮಗೆ ಬಿಟ್ಟಿದ್ದು ದೇವರು ಅಂತುಮಿಕ್ಕಿ ನಮ್ಗೆ ಏನು ಇದಾನೋ ಇಲ್ಲೋ ಗೊತ್ತಿಲ್ಲ ನಮಗಂತೂ ದೇವ್ರ ಬಗ್ಗೆಯೂ ಗುರುಗಳು ಎಲ್ಲ ನಮಗೆ ಕಳೆದು ಹೋಗ್ಬಿಟ್ಟಿದ್ದೆ ತಿಳಿದಿರ ಅದರಿಂದ ನಾವು ಹೆಚ್ಚು ಹೇಳೋ ತ ಮಟ್ಟದಲ್ಲಿಲ್ಲ ಅದು ಕಾನೂನ ಕೈ ತಗೊಂಡುದು ಮಾತ್ರ ಅಪರಾಧ ಅನ್ನೋ ಒಂದು ಇದಿದೆ ಅಷ್ಟೇ ನನಗೆ ನನ್ನ ಮನವಿ ನಾವು ತಮ್ಮಲ್ಲಿ ಕೇಳಿಕೊಳ್ಳೋದು ಇಷ್ಟೇ ನಾನು ಹೇ ನೀವು ಏನೇ ಅಪರಾಧ ಮಾಡಿದ್ರು ಅಬ್ಬ ಅದಕ್ಕೆ ಸರಿಯಾದ ರೀತಿಯಿಂದ ಕಾನೂನು ಕ್ರಮ ತೆಗೆದುಕೊಂಡಿದ್ರೆ ಅದು ನಿಜವಾಗಲೂ ನಿಮಗೂ ಒಳ್ಳೆಯದಿತ್ತು ನಮಗೂ ಒಳ್ಳೆಯದಾಗ್ತಿತ್ತು